ರಾಜಧರ್ಮದ ತಡೆ. ನೋಡಣ್ಣ, ನೋಡು, ನಂಬಿದ ಒಳಗತಿ ಏನಾಗಿದೆ ನೋಡು, ನೋಡಿ ಸಂತೋಷ ಪಡು.
ಭೀಮಸೇನ, ಪಾಂಡವರ ಘನತೆ ಆ ಚಂದ್ರಾರಿಯ ಕೀರ್ತಿ ಜ್ಯೋತಿಯಾಗಿ ನಮ್ಮಲ್ಲಿ ಐಕ್ಯತಾ ತಪ್ಪು ಮೀರಲಾಗುತ್ತೆ ಭೀಮಸೇನ.
ಅಗ್ರಜ, ಧರ್ಮಪುತ್ರನ ವಿರುದ್ಧ ಶೌರ್ಯ ಪ್ರತಾಪಗಳು ದೈವದ್ರೋಹಕ್ಕೆ ಸಮಾನ. ಕಾಲಗತನ್ನು ಕಂಡವರಾರು? ಶಾಂತರಾಗಯ್ಯ ಮಹಾವೀರ.
ಹೌದಯ್ಯ ಮಹಾವೀರ, ನಮ್ಮನ್ನು ಈ ಗತಿಗೆ ತಂದಿರುವುದೇ ಶಾಂತಿ ಎಂದು ನಂಬಿದ ಒಳಗತಿ ಅಧೋಗತಿ. ಛೀ, ನಾಚಿಕೆಗೆಟ್ಟವರ ಮುಖಕ್ಕೆ ಶೌರ್ಯ ಪ್ರತಾಪಗಳನ್ನು ಕೇಳು.
ನೋಡಿದೆಯಾ ಮಾವ ಈ ಬಡಜೋಗಿಗಳ ಚೆಲ್ಲಾಟವನ್ನ? ಆ ಪತ್ನಿಯನ್ನು ಬಿಡಿಸಿಕೊಳ್ಳಲು ಯೋಗ್ಯತೆಯನ್ನು ಕಳೆದುಕೊಂಡ ಈ ರೌದ್ರ ಭೀಮನ ಸಿಂಹ ಗರ್ಜನೆಯನ್ನ. ಆ
ಮಿತ್ರ, ಕುರು ಚಕ್ರವರ್ತಿಯನ್ನು ಧಿಕ್ಕರಿಸುವ ಈ ಮೂರ್ಖ ಪಶುಗಳ ಮುಖ ಕೆತ್ತಿದರೆ ಮತ್ತೆ ತಲೆ ಎತ್ತಲಾದೀತೆ.
ಬಲೆ ಮಿತ್ರ,
ಇವರಿಗೆ ಇದಕ್ಕಿಂತ ಅಪಮಾನವಾಗಬೇಕೆ?
ಆಗಬೇಕೆ? ಆ
ವತ್ಸ ದುರ್ಯೋಧನ, ಕಪಟ ದೂಚದಿಂದ ವಂಚಿಸಿ ರಾಜ್ಯವನ್ನು ಗೆದ್ದಿದ್ದಾಯಿತು. ಈಗ ಸತಿ ಶಾಪವನ್ನು ಸತಿ ಶಾಪವನ್ನು ವಿಮೋಚವಾಗುವುದು.
ನನ್ನ ಸ್ವಂತ ವಿಷಯ, ಇದಕ್ಕಡ್ಡಿಯಾಗಿ ನುಡಿಯುವ ಅಧಿಕಾರ ಇಲ್ಲಿ ಯಾರಿಗೂ ಇಲ್ಲ.
ಹೌದು.
ಮತ್ತೆ ನುಡಿಯದಿರಿ.
ದುರ್ಯೋಧನ,
ಮಹಾಸತಿಯ ಆಗ್ರಹ ನೋಡಲೆಂದೇ ಈ ಪ್ರದರ್ಶನ. ನಿನಗೆ ಸಂಕಟವಾದರೆ ಹೊರಡಬಹುದು, ಉಪದೇಶ ಮಾತ್ರ ಸಲ್ಲದು.
ಹೌದು ಹೌದು.
ಅಲೆ, ಶತ್ರು ಪಕ್ಷದ ಆಚಾರ ಮೂರ್ತಿಗಳಿಗೆ ಸರಿಯಾದ ಉತ್ತರವಿದು.
ಮಾವ, ಆ
ಲಜ್ಜೆಗೆಟ್ಟವರಿಗೆ ರಾಜ್ಯಸಭೆಯಲ್ಲಿ ಸ್ಥಾನಮಾನವನ್ನು ಕೇಳು. ದುರ್ಯೋಧನ,
ಹೌದು
ದ್ರೌಪದಿಯ ವಸ್ತ್ರಾಭರಣದ ನಂತರ ಉಳಿದ ವಿಚಾರವನ್ನು ಯೋಚಿಸೋಣ ಬಿಡು.
ಹೌದು.
ಶಕುನಿ, ಎನ್ನ ಕೆಟ್ಟ ಬುದ್ಧಿಯ ದುಷ್ಟ ಭೂತವು, ಹೇ ಕುರುವಂಶವು ತಲೆ ಎತ್ತಲಾದೀತಿ. ಮಹಾಸರಿಯ ದ್ರೌಪದಿಯ ಉತ್ಸಾಹವನ್ನು ಮಾಡುವ ಲಾಭವೇನು ನಿನಗೆ? ಯೋಚಿಸಿ ನೋಡು.
ಆಚಾರ್ಯರೇ, ಧರ್ಮ ಧರ್ಮಗಳ ಪಾಠ ಅಗತ್ಯವಿಲ್ಲ. ಸತಿ ಶಿರೋಮಣಿಯ ವ್ರತಭಂಗವಾಗಲೇಬೇಕು.
ಆಗಲೇಬೇಕು.
ಸಹೋದರ,
ಅಗ್ಗದ
ನವ ಯೌವನ ಸುಂದರ ತಾರೆಯ ಅಂಗವೈಭವ ನೋಡಲು ಇದೊಂದು ಸಂಭ್ರಮ.
ಆ
ಮಾವ, ನಡೆಯಲೇ ಪಾಂಚಾಲಿಯ ವಸ್ತ್ರಾಪಹರಣ.
ಆ
ಪಾಂಚಾಲಿ,
ಆ ಆ
ಬೇಡ ದುಶ್ಯಾಸನ,
ನಿನ್ನ ಅಂದ ಚಂದಕ್ಕೆ ಮನಸೋತ ನಮ್ಮಣ್ಣನು ನಿನ್ನ ಅಂಗವೈಭವವನ್ನು ನೋಡಬೇಕಂತೆ.
ಹೌದು, ನೋಡಲು
ನೀನೇನಾದರೂ ತಪ್ಪಿಸಿಕೊಳ್ಳಲು ಪ್ರಯತ್ನ ಪಟ್ಟರೆ ನಿನ್ನ ತಲೆ ಶತಚಿತ್ರವಾದೀತು. ಎಚ್ಚರಿಕೆ!
ಬಳೆ
ನೀನು ಹೊತ್ತರೇನು ಸತ್ತರೇನು, ನಿನಗಿನ್ನೂ ಉಳಿಗಾಲವಿಲ್ಲ.
ಇಲ್ಲ.
ನಿನ್ನನ್ನು ಬಿಡಿಸಿಕೊಳ್ಳಲು ಅದಾವ ಗಂಡು ಬರುವೆನೋ ನಾನು ನೋಡೇ ಬಿಡುತ್ತೇನೆ.
ಆ ಹೋಗ ಹೋಗ. ಆ ಬಳೆ ಬಳೆ ಸಹೋದರ.
ಬೇಡ ದುಶ್ಯಾಸನ, ಬೇಡ ದುಶ್ಯಾಸನ. ಛೀ ಅವಿವೇಕ ಕುಲನಾರಿಯ ವಸ್ತ್ರಕ್ಕೆ ಕೈ ಹಾಕಿ ನಾಶವಾಗಬೇಡ, ದೂರ ನಿಲ್ಲು. ಅಯ್ಯೋ, ಹೆಣ್ಣಿನ ಜೀವನ ಹಾಳಾಗಿ ಹೋಯಿತೆ. ಇಲ್ಲಿ ನಾನು ಮಾನಭಂಗವಾಗುತ್ತಿದ್ದೆ, ನೋಡುತ್ತಾ ಮೌನವಾಗಿರುವಿರಿ. ನಿಮಗೆ ಯಾರಿಗೂ ಒಂದು ಅಬಲೆ ಮೇಲೆ ಕರುಣೆ ಇಲ್ಲವೇ?
ಆ ಮಾವ
ಇದೇನು ರಾಜಸಭೆಯೋ ಅಥವಾ ಮಧುಪಾನ ಮಂದಿರವೋ? ಬೇಡ ದುಶ್ಯಾಸನ, ನನ್ನ ಸಮೀಪಕ್ಕೆ ಬಂದರೆ ನನ್ನ ಪತಿ ಭೀಮಸೇನನು ನಿನ್ನನ್ನು ಶಿರಚ್ಛೇದ ಮಾಡುವರು, ನಿನ್ನ
ಓ
ಓ
ಕರುಣೆಯನ್ನು ಬಗೆಯುವರು.
ಆ ಆ ಹೇಳಿ ನನ್ನನ್ನು ಶಿರಚ್ಛೇದನ
ಹೇಳಿ ಆ ಆ
ಹೋದರೆ ದಡ್ಡ ಭೀಮನ ನಿನ್ನಯ ಗುಂಡಿಗೆಯ ವಿಷಸಸ್ತ್ರದಿಂ ರಣಚಂಡಿಗ ಉತನ ಮಾಡುವೆ. ಈ ಕುರು ಸಹೋದರ ದುಶ್ಯಾಸನ ರಣಪಕ್ಷ ಬಂದ ಮೇಲೆ ನಿಮ್ಮಗಳ ಗತಿ ಅದೇನಾಗುವುದು?
ಸಹೋದರ ಮಿತ್ರ. ಏ ಚಪ್ಪಲೆ
ಎಲೆ ಚಪಲೆ, ನೀನು ಒತ್ತರೇನು ಸತ್ತರೇನು, ನಿನಗಿನ್ನೂ ಉಳಿಗಾಲವಿಲ್ಲ.
ಹೌದು.
ನಿನ್ನನ್ನು ಬಿಡಿಸಲು ಆ ನಿನ್ನ ಪತಿಗಳು ದಾಸರಾಗಿ ನಮಗೆ ಸೋತಿರುವರು. ಇಂಥ ಏಡಿಗಳು ಬಂದು ಧಿಕ್ಕರಿಸಿ ನನ್ನೊಡನೆ ನಿನ್ನನ್ನು ಬಿಡಿಸಬಲ್ಲರೆ? ಅದೆಂದಿಗೂ ಸಾಧ್ಯವಿಲ್ಲ ಪಾಂಚಾಲಿ, ಅದೆಂದೆಂದಿಗೂ ಸಾಧ್ಯವೇ ಇಲ್ಲ.
ಕೋಪದಲ್ಲಿಯೂ ಅದೆಷ್ಟು ಚೆಲುವೆಯೇ ಪಂಚವರ್ಣದ ಪಾಂಚಾಲಗಿಳಿ. ಆ ಜಗದಲ್ಲಿರುವ ಸುರ ಸುಂದರಿಯರ ಸೌಂದರ್ಯವನ್ನೆಲ್ಲ ಹೀರಿ ಎರಕ ಒಯ್ದಂತಿದೆ ಈ ನಿನ್ನ ಸೌಂದರ್ಯ.
ಹೌದು ಅಗ್ರಜ.
ಸಹೋದರ.
ಅಗ್ರಜ.
ಆ ಪಾಂಚಾಲಿ.